ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನವನ್ನ ತಿರುಪತಿ ಧರ್ಮಸ್ಥಳ ಮಾದರಿಯಲ್ಲಿ ಅಭಿವೃದ್ಧಿ ಮಾಡುವ ಯೋಜನೆ, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್. ಸವದತ್ತಿಯ ಶ್ರೀ ಕ್ಷೇತ್ರ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರೆಗೆ ಭರತ ಹುಣ್ಣಿಮೆಯ ನಿಮಿತ್ತ ದೇವಿ ದರ್ಶನಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಪ್ರಾಧಿಕಾರದ ವತಿಯಿಂದ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಲಾಗಿದೆ. ಒಂದೇ ದಿನದಲ್ಲಿ ಸರಿಸುಮಾರು ಹತ್ತು ಲಕ್ಷ ಜನರು ದೇವಸ್ಥಾನಕ್ಕೆ ಆಗಮಿಸಿ ದರ್ಶನ ಪಡೆಯುತ್ತಿದ್ದಾರೆ. ಭಕ್ತಾದಿಗಳಿಗೆ ತೊಂದರೆಯಾಗದಂತೆ ಪ್ರವೇಶ ಮತ್ತು ನಿರ್ಗಮನಕ್ಕೆ ಪ್ರತ್ಯೇಕ ರಸ್ತೆಗಳನ್ನು ಮಾರ್ಪಡಿಸಿ ಟ್ರಾಫಿಕ್ ನಿಯಂತ್ರಣ ಮಾಡಲಾಗುತ್ತಿದೆ. ಸವದತ್ತಿಯ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಪರಿಶೀಲಿಸಿ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಚಕ್ಕಡಿ ಗಡಿ, jeep, tempo, tractor, bike, car, bus ಸೇರಿದಂತೆ ಎಲ್ಲ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಸರಿಸುಮಾರು ಹದಿನೈದು ನೂರು ಪೊಲೀಸ್ ಹಾಗೂ ಗೃಹ ರಕ್ಷಕರ ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಪ್ರವಾಸೋದ್ಯಮ ಸಚಿವರು, ಪ್ರವಾಸೋದ್ಯಮ ಮಂಡಳಿ ಅಧ್ಯಕ್ಷರು, ಈ ಭಾಗದ ಶಾಸಕರ ಸಲಹೆಯಂತೆ ವಿವಿಧ ಭಾಗಗಳಿಂದ ಆಗಮಿಸುವ ಸಾರ್ವಜನಿಕರಿಗೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದಲ್ಲದೆ ಮೊದಲ ಬಾರಿಗೆ ಮಂಡಳಿ ಹಾಗೂ ಪ್ರಾಧಿಕಾರದ ವತಿಯಿಂದ ಭಕ್ತಾದಿಗಳಿಗೆ ಮಜ್ಜಿಗೆ ದಾಸೋಹ ಮಾಡಲಾಗಿದೆ. ಮುಂದಿನ ವರ್ಷದಲ್ಲಿ ದಾಸೋಹ ಭವನ ಮಾಡಬೇಕು ಎಂದು ಯೋಜನೆ ರೂಪಿಸಲಾಗಿದೆ. ತಿರುಪತಿ ಧರ್ಮಸ್ಥಳದ ಮಾದರಿಯಲ್ಲಿ ವ್ಯವಸ್ಥೆ ಕಲ್ಪಿಸಲು ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ಈಗಾಗಲೇ ಅನುದಾನ ಲಭ್ಯವಿದ್ದು ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡ ಬಳಿಕ ಕಾಮಗಾರಿಗಳನ್ನು ಪ್ರಾರಂಭಿಸಲಾಗುವುದು. ದನಕರುಗಳಿಗೆ ಮೇವು ಕೊರತೆಯಾಗದಂತೆ ನೋಡಿಕೊಳ್ಳಲಾಗುತ್ತಿದೆ. ಪಾರ್ಕಿಂಗ್ ಮತ್ತು ಟ್ರಾಫಿಕ್ ಮೂಲಕ ಸಮಸ್ಯೆಯಾಗಿತ್ತು. ಚಕ್ಕಡಿ ಗಾಡಿ ಹಾಗೂ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ಮಾಡಲಾಗಿದೆ. ಗುಣಮಟ್ಟದ ವ್ಯವಸ್ಥೆ ಕಲ್ಪಿಸಲು ಪ್ರಾಧಿಕಾರ ಹಾಗೂ ಪ್ರವಾಸೋದ್ಯಮ ಮಂಡಳಿಯಿಂದ ಯೋಜನೆ ಸಿದ್ಧಗೊಳ್ಳುತ್ತಿದೆ. ಜೋಗಳಬಾವಿ, ಉಗ್ಗರಗೋಳ ಹಾಗೂ ಸವದತ್ತಿ ರಸ್ತೆಯಿಂದ ಬರುವ ವಾಹನಗಳಿಗೆ ನೇರವಾಗಿ ಪಾರ್ಕಿಂಗ್ ಹೋಗಲು ರಸ್ತೆಗಳನ್ನು ಗುರುತಿಸಲಾಗಿದೆ. ಇದರಿಂದ ಟ್ರಾಫಿಕ್ ನಿಯಂತ್ರಣಕ್ಕೆ ಸಹಾಯವಾಗುತ್ತಿದೆ. ವಿವಿಧ ಭಾಗಗಳಿಂದ ಬರುವ ಭಕ್ತರಿಗೆ ಮುಖ್ಯವಾಗಿ ಪಾರ್ಕಿಂಗ್, ಲೈಟಿಂಗ್ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗಿದೆ. ದೇವಸ್ಥಾನದ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಸಾರ್ವಜನಿಕರು ವಾಹನಗಳನ್ನು ಪಾರ್ಕ್ ಮಾಡಿದಾಗ ಟ್ರಾಫಿಕ್ ಸಮಸ್ಯೆಯಾಗುತ್ತಿದೆ. ಅದಕ್ಕೆ ಹದಿನೈದು ಟೋಯಿಂಗ್ ವಾಹನಗಳ ಮೂಲಕ ಪಾರ್ಕ್ ಮಾಡಿದ ವಾಹನಗಳನ್ನು ಸ್ಥಳಾಂತರಿಸಲಾಗುತ್ತಿದೆ. ದೇವಸ್ಥಾನದ ಬದಿಯ ರಸ್ತೆಗಳಲ್ಲಿ ಕೂಡ ಯಾವುದೇ ವಾಹನಗಳ ಪಾರ್ಕಿಂಗ್ ಅವಕಾಶ ಕೊಟ್ಟಿಲ್ಲ. ರಸ್ತೆಗಳ ಮೇಲಿರುವ ಅಂಗಡಿಗಳನ್ನು ತೆರವುಗೊಳಿಸಲಾಗಿದೆ. ಇದರಿಂದ ದೇವಸ್ಥಾನದ ಸುತ್ತಮುತ್ತ ಒಳ್ಳೆಯ ಸ್ವಚ್ಛ ವಾತಾವರಣ ನಿರ್ಮಾಣವಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ ಗುಳೇದವರು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಜಿಲ್ಲಾಡಳಿತದಿಂದ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ಪ್ರವಾಸೋದ್ಯಮ ಮಂಡಳಿ ಹಾಗೂ renuka yalamma devi ಪ್ರಾಧಿಕಾರದ ಮುಖಾಂತರ ಇವತ್ತು ಭಾರತ ಹುಣ್ಣಿಮೆ ಜಾತ್ರಾ ಅಂಗವಾಗಿ ಬಹಳ ವ್ಯವಸ್ಥಿತವಾಗಿ ನಾವು ಆಯೋಜನೆ ಮಾಡ್ಕೊಂಡಿದ್ವಿ.
ಸಾವಕ್ಕನ ಸಂಬಂಧಿಕರು ಸಿದ್ದಮ್ಮ ನೀನು ನಿಮ್ ಜೊತೆ ಬಂದಂತ ಸಾವಕ್ಕ ಇಲ್ಲ ನೋಡ್ರ. ಧಾರವಾಡ ಜಿಲ್ಲೆ ನರೇಂದ್ರ ಗ್ರಾಮ ಸಾವಕ್ಕ ಹೇಳುವಂತ ಅಜ್ಜಿ ಅವ್ರ ತಪ್ಪಿಸ್ಕೊಂಡ್ ನೋಡ್ರಿ, ಅವ್ರ ಸಂಬಂಧಿಕರು ಸಿದ್ದವ ಇಲ್ಲಿದಾಳ ನೋಡ್ರಿ, ನಿಮ್ ಜೊತೆ ಬಂದಂತ ಸಾವಕ್ಕ.
ಅದಕ್ಕೆ ಸ್ಥಳೀಯ ಶಾಸಕರಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಅದೇ ರೀತಿ ನಮ್ಮ ಮಂಡಳಿಯ ಅಧ್ಯಕ್ಷರು, ಪ್ರವಾಸೋದ್ಯಮ ಸಚಿವರು, ಅದೇ ರೀತಿ ನಮ್ಮ ಮುಜರಾಯಿ ಸಚಿವರು ಎಲ್ಲರಿಗೂ ನಾನು ಕೃತಜ್ಞತೆ ಹೇಳಲಿಕ್ಕೆ ಬಯಸುತ್ತೇನೆ. ಈ ವರ್ಷ ತಾವು ನೋಡ್ಬೋದು, ಸರಿಸುಮಾರು ಹತ್ತು ಲಕ್ಷ ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೆ, ಆಗಮಿಸಿದ್ದಾರೆ. ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ವ್ಯವಸ್ಥಿತವಾದ ಆಗಿರುವಂತಹ ಒಂದು ನಾವು ಆವರಣವನ್ನು ಇಲ್ಲಿ ಸೃಷ್ಟಿ ಮಾಡಿದ್ವಿ. ಆ ಜನರು ಬರ್ತಾ ಇದ್ದಾರೆ, ದೇವಿ ದರ್ಶನ ಮಾಡ್ಕೊಂಡು ಬಹಳ ಶಿಸ್ತಿಂದ ಅವರು ವಾಪಸ್ ಹೋಗ್ತಾ ಇದ್ದಾರೆ. ಇದೇ ರೀತಿಯ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಕೆಲಸ ಮಾಡಿದ್ವಿ. ಈ ನಿಟ್ಟಿನಲ್ಲಿ ನಮ್ಮ ಪ್ರಾಧಿಕಾರದ ಸೆಕ್ರೆಟರಿ ಅಶೋಕ್ ಅವರು ಇರ್ಬೋದು, ನಮ್ಮ ಎಸ್ ಪಿ ಸಾಹೇಬ್ರು ಇರ್ಬೋದು, ಎಲ್ಲ ನಮ್ಮ ತಂಡದ ಎಲ್ಲ ಸದಸ್ಯರು ಬಹಳ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಆ, ಹಿಂದಿನ ಹದಿನೈದು ದಿವಸದಿಂದ ಸರಿಸುಮಾರು ಇನ್ನೂರು ಲೋಡ್ ಅವರು ಕಸವನ್ನು ಇಲ್ಲಿಂದ ಡಿಸ್ಪೋಸ್ ಮಾಡಿದ್ದಾರೆ, ಸೈಂಟಿಫಿಕಲಿ ಡಿಸ್ಪೋಸ್ ಮಾಡಿದ್ದಾರೆ. ಅದಲ್ಲದೆ ಆ ಗೂಡಂಗಡಿಗಳು ಇರ್ಬೋದು, ಅದರದ್ದು ರೋಡ್ ಮೇಲೆ ಇರೋ ಏನ್ ವ್ಯವಸ್ಥೆ ಇದೆ ಎಲ್ಲ ಬಹಳ ಶಿಸ್ತಿಂದ ಅವರು ಮಾಡಿಕೊಟ್ಟಿದ್ದಾರೆ. ಇವತ್ತು ನಾವು ನೋಡ್ಬೋದು, ಬಹಳ ಎಲ್ರು ಭಕ್ತಾದಿಗಳು ಆರಾಮಾಗಿ ಬಂದು ಇಲ್ಲಿ ದೇವಿ ದರ್ಶನ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಇದಲ್ಲದೆ ಆ, ಈ ವರ್ಷ ಆ ಪ್ರಾಧಿಕಾರದ ಮುಖಾಂತರ ಸ್ಪೆಷಲಿ ನಾವು ಮಜ್ಜಿಗೆ ದಾಸೋಹವನ್ನು ಆಯೋಜನೆ ಮಾಡಿದ್ದೀವಿ. ಫಸ್ಟ್ ಟೈಮ್ ಮಾಡ್ತಾ ಇದೀವಿ. ಸೊ ಬಹಳ ಯಶಸ್ಸಾಗಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಸರಿಸುಮಾರು ಮೂರು ಲಕ್ಷ ಭಕ್ತರಿಗೆ ನಾವು ಮಜ್ಜಿಗೆ ದಾಸೋಹವನ್ನು ಕೊಟ್ಟಿದ್ದೀವಿ.
ನೋಡೋಣ, ವಿ I P ಹೋಗುವಂತವ್ರು ಅಮ್ಮನವರು ಉತ್ತರ ನಂಬರ್ ಒಂಬತ್ತು ಹೋಗ್ಬೇಕು.
ನಮ್ಮ ಸವದತ್ತಿ ನಾಕ ಇರ್ಬೋದು, ಜೋಗುಳ ಬಾವಿ ಇರ್ಬೋದು, renuka yellamma ಗುಡ್ಡ ಇರ್ಬೋದು, ಪ್ರತಿ ಒಂದು ಕಡೆ ಸರಿಸುಮಾರು ಎಪ್ಪತ್ತೈದಿಂದ ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ಆ ನಾವು ಮಜ್ಜಿಗೆ ಪ್ಯಾಕೆಟ್ಗಳನ್ನು ವಿತರಣೆ ಮಾಡಿದೀವಿ.
ವಿ I P ಅವರು ಒಬ್ರಿಗೆ ನೂರು ರೂಪಾಯಿ ಟಿಕೆಟ್. ಇಲ್ಲಿ ಎದುರುಗಡೆ ಕೌಂಟರ್ ಎದುರಿಗೆ ನಂಬರ್ ಎಂಟು ಐತಿ ನೋಡ್ರಿ, ದೊಡ್ಡ ಪಾಳಿದು ನೂರು ರೂಪಾಯಿ ಪಾಳಿ ನೋಡ್ರಿ ಅಣ್ಣ. ಇದು ವಿಶೇಷ ದರ್ಶನ.
ಇದೆಲ್ಲ ಪ್ರಾಧಿಕಾರದ ಮುಖಾಂತರ ಆಗಿದೆ.
ಇಲ್ಪ ನಾವು ಮಂದಿ ಭಾಳ ಮಂದಿ ರೊಕ್ಕ ಕೊಡಂಗ ಆಗೋದಿಲ್ಲ, ಹಂಗ ಹೋಗ್ತಾನ ಅವರು.
ಆ ಇದಲ್ಲದೆ ನಾವು ಒಂದು ಮಾಸ್ಟರ್ ಪ್ಲಾನ್ ಡೆವಲಪ್ ಮಾಡಿದೀವಿ.
ಅದ ಉತ್ತರ ದಿಕ್ಕಿನಲ್ಲಿ ಕಾಂಪ್ಲೆಕ್ಸ್ ಒಳಗಡೆ ಬರ್ರಿ, ರೊಕ್ಕ ಪಾಳಿ ಐತಿ ನೋಡ್ರಿ.
ಈ ವರ್ಷದಿಂದ ಈ ವರ್ಷದ ಯಶಸ್ಸು ಏನಿದೆ, ಇದರಿಂದ ಏನು ಕಲಿಕೆ ನಮಗೆ ಬಂದಿದೆ, ಮುಂದಿನ ವರ್ಷದ ಎಲ್ಲ ಹುಣ್ಣಿಮೆಗಳಲ್ಲಿ ಇನ್ನೂ ಬಹಳ ಶಿಸ್ತಿಂದ ಒಂದು ಪದ್ಧತಿಯಿಂದ ಮಾಡ್ಕೊಳ್ಳಿಕ್ಕೆ ನಮ್ ಕಡೆ ಇರುವಂತ ಮಾಸ್ಟರ್ ಪ್ಲಾನ್ ನಾವು ಡಿಸೈನ್ ಮಾಡ್ತೀವಿ.
ಎಲ್ಲಾ ರೀತಿ ಐತಿ, ರೊಕ್ಕ ಕೊಟ್ಟು ಹೋಗೋದೈತಿ, ಹಂಗ ಫ್ರೀ ಹೋಗೋದೈತಿ ನೋಡ್ರಿ. ನಿಮ್ಗೆ ಏನ್ ಅನುಕೂಲ ಆಕೈತೆ ಅಲ್ಲಿ ಪಾಳಿ ನಿಂತ್ಕೊಂಡು ತಾಯಿ ದರ್ಶನ ಮಾಡ್ಕೊರಿ. ಮತ್ತೆ ಇವತ್ತು ದೊಡ್ಡ ಹುಣ್ಣಿಮೆ ಕತ್ತಲ್ದಾಗ ಹೋಗಿ ಹೊರಗಿಂದ ಹೊರಗೆ ಕೈ ಮುಗಿದು ಹೊಂಟ್ರಿ. ಅಮ್ಮನ ದರ್ಶನ ಆದ್ರೆ ಯಾರು ದಯಮಾಡಿ ಹೋಗಕ್ ಹೋಗ್ಬೇಡ್ರಿ.
ಪಾರ್ಕಿಂಗ್ ಲಾಟ್ಸ್ ಇರ್ಬೋದು, ಕುಡಿಲಿಕ್ಕೆ ನೀರು ಇರ್ಬೋದು, ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಅದೇ ರೀತಿ ಶೌಚಾಲಯ ವ್ಯವಸ್ಥೆ ಇರ್ಬೋದು, ಎಲ್ಲದನ್ನು ಮಾಡ್ಕೊಳ್ಳಿಕ್ಕೆ ಮಾಸ್ಟರ್ ಪ್ಲಾನ್ ಅಲ್ಲಿ ನಾವು ಪ್ಲಾನ್ ಮಾಡ್ಕೊಂಡು ಅಪ್ರೂವಲ್ ತಗೊಳ್ತೀವಿ. ಈ ವರ್ಷನೂ ಈ ಎಲ್ಲಾ ವ್ಯವಸ್ಥೆಗಳನ್ನು ಬಹಳ ಕಟ್ಟುನಿಟ್ಟಾಗಿ ನಾವು ಮಾಡಿದ್ದೀವಿ.